Welcome my dear friends. Friends,
ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳ ಹೆಸರು.
ಬನ್ನಿ ನೋಡೋಣ ಫ್ರೆಂಡ್ಸ್, ಬನ್ನಿ. ಬೆಳಗಾವಿ,
ಬೆಳಗಾವಿ,
ಬೀದರ್,
ಬೀದರ್,
ಕಲಬುರ್ಗಿ,
ಕಲಬುರಗಿ,
ವಿಜಯಪುರ,
ವಿಜಯಪುರ,
ಬಳ್ಳಾರಿ,
ಬಳ್ಳಾರಿ,
ರಾಯಚೂರು,
ರಾಯಚೂರು,
ಗದಗ,
ಗದಗ,
ಬಾಗಲಕೋಟೆ,
ಬಾಗಲಕೋಟೆ,
ಧಾರವಾಡ,
ಧಾರವಾಡ,
ಹಾವೇರಿ,
ಹಾವೇರಿ,
ಕೊಪ್ಪಳ,
ಕೊಪ್ಪಳ,
ಚಿತ್ರದುರ್ಗ,
ಚಿತ್ರದುರ್ಗ,
ಯಾದಗಿರಿ,
ಯಾದಗಿರಿ,
ಉತ್ತರ ಕನ್ನಡ,
ಉತ್ತರ ಕನ್ನಡ,
ರಾಮನಗರ,
ರಾಮನಗರ,
ಮಂಡ್ಯ,
ಮಂಡ್ಯ,
ಮೈಸೂರು,
ಮೈಸೂರು,
ಹಾಸನ,
ಹಾಸನ,
ಕೊಡಗು,
ಕೊಡಗು,
ಬೆಂಗಳೂರು ನಗರ,
ಬೆಂಗಳೂರು ನಗರ.
ಬೆಂಗಳೂರು ಗ್ರಾಮಾಂತರ,
ಬೆಂಗಳೂರು ಗ್ರಾಮಾಂತರ,
ಕೋಲಾರ,
ಕೋಲಾರ,
ದಾವಣಗೆರೆ,
ದಾವಣಗೆರೆ,
ತುಮಕೂರು,
ತುಮಕೂರು,
ದಕ್ಷಿಣ ಕನ್ನಡ,
ದಕ್ಷಿಣ ಕನ್ನಡ,
ಚಾಮರಾಜನಗರ,
ಚಾಮರಾಜನಗರ,
ಉಡುಪಿ,
ಉಡುಪಿ,
ಶಿವಮೊಗ್ಗ,
ಶಿವಮೊಗ್ಗ,
ಚಿಕ್ ಚಿಕ್ಕಮಗಳೂರು,
ಚಿಕ್ಕಮಗಳೂರು,
ಚಿಕ್ಕಬಳ್ಳಾಪುರ,
ಚಿಕ್ಕಬಳ್ಳಾಪುರ,
Vijayanagara.
Vijayanagara.
Thank you so much friends for watching this video. Subscribe ಮಾಡ್ಕೊಳ್ಳಿ ಫ್ರೆಂಡ್ಸ್.
ಲೈಕ್ ಮಾಡಿ.
ಗೆಳೆಯರೇ. ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ ಹಾಗೂ ಈ ವಿಡಿಯೋ ನಿಮ್ಮ ಫ್ರೆಂಡ್ಸಿಗಳಿಗೆಲ್ಲ ಶೇರ್ ಮಾಡಿ. ಫ್ರೆಂಡ್ಸ್, ನಾವು ಜಿಲ್ಲೆಗಳ ಹೆಸರು ವಿಶೇಷತೆ ಮತ್ತು ರಾಜ್ಯಗಳ ಹೆಸರು ವಿಶೇಷತೆ ಮತ್ತು ದೇಶಗಳ ಹೆಸರು ವಿಶೇಷತೆ ಮಾಡ್ತಾ ಇರ್ತೀವಿ. ಹೂಗಳ ಹೆಸರು, ಹಣ್ಣುಗಳ ಹೆಸರು ಮಾಡ್ತಾ ಇರ್ತೀವಿ ಫ್ರೆಂಡ್ಸ್. ನೋಡ್ತಾ ಇರಿ friends. Thank you so much for watching this video. ನಮ್ಮ ಈ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಮ್ಮ ಚಾನಲ್ನ ನೋಡ್ತಾ ಇರಿ ಫ್ರೆಂಡ್ಸ್. ಮತ್ತು ಮುಂದಿನ ವಿಡಿಯೋಲ್ಲಿ ಸಿಗೋಣ ಫ್ರೆಂಡ್ಸ್. ನಮ್ಮ ಚಾನಲ್ನಲ್ಲಿ ಹೂಗಳ ಹೆಸರು ಹಾಗೂ ಹಣ್ಣುಗಳ ಹೆಸರು ಮತ್ತು ಅವುಗಳ ಅವುಗಳ ಇಂಗ್ಲೀಷಲ್ಲಿ ಕೂಡ ಮಾಡ್ತಾ ಇರ್ತೀವಿ friends. Thank you so much friends. ನೋಡ್ತಾ ಇರಿ ಫ್ರೆಂಡ್ಸ್ ನಮ್ಮ ಚಾನಲ್ನ. ಧನ್ಯವಾದಗಳು ಫ್ರೆಂಡ್ಸ್.